ನಾವು ಖಂಡಿತ ಅದು ಬೈ ಹದಿನಾಲ್ಕು ಹದಿಮೂರು ಹದಿನಾಲ್ಕು ಹದಿನೈದು ಇದೆ. ನಾನು ಹದಿಮೂರು ಸಾಯಂಕಾಲ ಅಥವಾ ಹನ್ನೆರಡನೇ ತಾರೀಕು ಸಾಯಂಕಾಲದಿಂದಲೇ ನಾನು ಮಾಡಿ ಕೇಳ್ತೇನೆ. ಅದಕ್ಕಿಂತ ಮುಂಚೆನೇ ಒಂದು ಪೊಲೀಸ್ ಔಟ್ ಪೋಸ್ಟ್ ಕೂಡ ಹಾಕ್ಲಿಕ್ಕೆ ಹೇಳ್ತೇವೆ. ಈಗ ಹೆಲಿಪ್ಯಾಡ್ ಹಿಂದೆ ಇದ್ದಿದ್ದ ಜಾಗದಿಂದ ಪಕ್ಕಕ್ಕೆ ಶಿಫ್ಟ್ ಮಾಡಿದ್ದಾರೆ. ಬಟ್ ನಮಗೆ ಏನಂದ್ರೆ ಸ್ವಲ್ಪ ಸುಸಜ್ಜಿತವಾಗಿ ಸರಿಯಾಗಿ ಅದು ಗಟ್ಟಿಯಾಗಿ ಮತ್ತೆ ಏನೇನು ಪ್ಯಾರಾಮೀಟರ್ಸ್ ಇರಬೇಕು ಪಿ ಡಬ್ಲ್ಯೂ ಡಿ ಅವರು ನೋಡ್ಬಿಟ್ಟು, ಇನ್ನೊಂದು ಹೆಚ್ಚಿನ ಸಮಸ್ಯೆ ಅಲ್ಲಿ ಅಂದ್ರೆ ಈಗ ಬೇಸಿಗೆ ಕಾಲ ಬರ್ತಾ ಇರೋದ್ರಿಂದ ಧೂಳು ಜಾಸ್ತಿ ಬರ್ತದೆ. ಮತ್ತೆ ಹೆಲಿಪ್ಯಾಡ್ ಟೇಕ್ ಆಫ್ ಆದಾಗ ಕೂಡ ಮತ್ತೆ ಇದು ಮಾಡ್ಬೇಕಾದ್ರೆ ಕೂಡ ಟೇಕ್ ಆನ್ ಆಗ್ಬೇಕಾದ್ರೆ ಕೂಡ ಅದು ತುಂಬಾ ಇರ್ತದೆ. ಸೊ ಹಾಗಾಗಿ ನೀವು ತುಂಬಾ ನೀರ್ ಹಾಕಿ ಅದು ಸರಿಬಾರ್ದು, ಸಿಮೆಂಟ್ ಹಾಕಿಲ್ಲ ಸ್ವಲ್ಪ ಸರಿ ಮಾಡ್ಬೇಕಾಗ್ತದೆ. ಅದೊಂದು ನೀವು ಸರಿ ಮಾಡ್ಕೊಡ್ಬೇಕು. ಅಟ್ the same time ನಮ್ಮ ಬ್ಯಾರಿಕೇಡಿಂಗ್ ಅದು ಪಕ್ಕ ಸರಿಯಾಗಿ ಆಗ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ನನಗೆ ಹೆಲಿಪ್ಯಾಡ್ ಅಲ್ಲಿ ಸಿ ಎಂ ಅವರು ಬಂದಿದ್ದಾಗ ಮೀಡಿಯಾದವ್ರು ಬಂದ್ರೆ ಅದು ಸ್ಮಾಲ್ ಸ್ಟೇಜ್ ತರ ಮಾಡ್ತೀವಲ್ಲ, ಅದು ಒಂದು ಮಾಡ್ಕೊಡ್ಬೇಕಾಗ್ತದೆ. ಅವರು ಯಾರಾದ್ರೂ ಬಂದು ಮಾತಾಡಿದ್ರೆ ಮತ್ತೆ ಇದು ಮಾಡ್ಕೊಟ್ರೆ ಅದೊಂದು ನಮಗೆ ಮಾಡ್ಬೇಕಾಗುತ್ತೆ. ನೆಕ್ಸ್ಟು ನಮಗೆ C C T V sufficient C C T V ಬೇಕಾಗುತ್ತೆ. ನೆಕ್ಸ್ಟ್ ಮೀಟಿಂಗ್ ಮಾಡಿದಾಗ ಎಲ್ಲೆಲ್ಲಿ ಬೇಕಾಗ್ತದೆ ಅಂತ ನಾವು ಹೇಳ್ತೇವೆ. ಪೊಲೀಸ್ ಔಟ್ ಪೋಸ್ಟ್ ನಮಗೆ ಎಲ್ಲಿ ಟ್ರಾಫಿಕ್ ವ್ಯವಸ್ಥೆ ಮಾಡಿದೀವಿ ನಾವು ಹೆಲಿಪ್ಯಾಡ್ ಇಂದ ಲೆಫ್ಟ್ ಹಿಂದೆ ಅಲ್ಲೊಂದು ನಾವು ಪೊಲೀಸ್ ಔಟ್ ಪೋಸ್ಟ್ ಹಾಕ್ಲಿಕ್ಕೆ ಹೇಳಿದ್ವಿ. ಮತ್ತೆ ಎಂಟ್ರಿಯಲ್ಲಿ ಒಂದು ಹಾಕ್ತೇವೆ, ಇಲ್ಲಿ ಸ್ಟೇಜ್ ಹತ್ರ ಒಂದಿರ್ತದೆ, ಫುಡ್ ಹತ್ರ ಒಂದಿರುತ್ತೆ. ಮತ್ತೆ ನಾವು ಥ್ರೂಔಟ್ ವಾಚ್ ಟವರ್ ಅಬ್ಸರ್ವ್ ಮಾಡ್ಲಿಕ್ಕೆ ಆ ಹೈ ರೈಸ್ ಬಿಲ್ಡಿಂಗ್ ಮೇಲೆ ಕೂಡ ನಾನು ಸ್ಕೈ ಸೆಂಟ್ರೀಸ್ ಹಾಕ್ಲಿಕ್ಕೆ ನಮ್ಮವ್ರಿಗೆ ಈಗಾಗಲೇ ಹೇಳಿದ್ದೀನಿ. ಯಾವಾಗಿಂದ ಔಟ್ ಪೋಸ್ಟ್ ಶುರು ಮಾಡಬೇಕು, ಟೆಂತ್ ಲೆವೆಂತ್ ಇಂದಾನೆ ಶುರು ಮಾಡಬೇಕು. ಒಂದು ಪೊಲೀಸ್ ಔಟ್ ಪೋಸ್ಟ್ ಬೇಗನೆ ಶುರು ಮಾಡ್ತೀವಿ ಅವರಿಂದ ಮಾತಾಡ್ಕೊಂಡು. ಅದಾದ್ರೆ ನೆಕ್ಸ್ಟ್ ಟ್ರಾಫಿಕ್ ರಿಲೇಟೆಡ್ ಸ್ವಲ್ಪ ಎಲ್ಲಾ ಕಡೆ ನಿಮ್ಮ ಆಯೋಜಕರಿಂದ ನಮಗೆ ಫ್ಲೆಕ್ಸು ಬ್ಯಾನರ್ಸು ಎಲ್ಲಿ ನಮಗೆ ಇದೆ ಅಂತ ಹೇಳ್ಬಿಟ್ಟು ಬೇಕಾಗ್ತದೆ. ಯಾವ ಕಡೆ ಈ ಸಲ ನಮಗೆ ಟ್ರಾಫಿಕ್ ಪಾರ್ಕಿಂಗ್ ಸ್ಥಳ ಬೇರೆ ಆಗಿರೋದ್ರಿಂದ ಅಲ್ಲಿ ಹೋಗ್ಲಿಕ್ಕೆ ಜಾಗ ಎಲ್ಲಿದೆ, ಅಟ್ the same time ಎಲ್ಲಾ ಕಡೆ ಟೂ ವೀಲರ್ಸ್ಗೆ ಎಲ್ಲಿ, ಫೋರ್ ವೀಲರ್ಸ್ಗೆ ಎಲ್ಲಿ, ಎಲ್ಲೆಲ್ಲಿ ಅಂತ ನಿಗದಿತ ಸ್ಥಳಗಳನ್ನ ಮಾಡಿಕೊಡ್ಬೇಕಾಗ್ತದೆ. ಅಟ್ the same time ನಮಗೆ ಜಾಸ್ತಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಸ್ವಲ್ಪ ಬೇಕು ಅನೌನ್ಸ್ ಮಾಡ್ಲಿಕ್ಕೆ, ಅವ್ರನ್ನ ಇಲ್ಲಿ ಇದು ಮಾಡ್ಲಿಕ್ಕೆ. Because ನಾವು ಮಾತಾಡೋದು ಏನೂ ಕೇಳಲ್ಲ ಅಂಟಿಲ್ ಅಂದ್ರೆ ನಮ್ಮ ಪೊಲೀಸ್ನವ್ರಿಗೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇರಲ್ಲ ಅಂದ್ರೆ ಮ್ಯಾನೇಜ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಇನ್ನೊಂದು ಮೇಜರ್ ಸಮಸ್ಯೆ ಇದೆಲ್ಲ ನಾವು ನೋಡಿದಂದ್ರೆ ಕಮ್ಯುನಿಕೇಶನ್ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ಅವ್ರ ಕಡೆಯಿಂದ ನಮಗೆ ಸ್ವಲ್ಪ ನೀವು ಪ್ರೈವೇಟ್ ಆಯೋಜಕರ ಹತ್ರನೂ ವಾಕಿ ಟಾಕೀಸ್ ಇದ್ರೆ ಈಸಿಯಾಗಿ ಮ್ಯಾನೇಜ್ ಮಾಡ್ಲಿಕ್ಕೆ ಇರ್ತದೆ. ನಮ್ಮ ಪೊಲೀಸ್ ವಾಕಿ ಟಾಕಿ ವ್ಯವಸ್ಥೆ ಏನಿದೆ ಅದನ್ನು ಕೂಡ ನಾವು ಕರೆಕ್ಟ್ ಆಗಿ ಉಪಯೋಗಿಸ್ಕೊಳ್ತೀವಿ. ಅದಲ್ಲದೆ ಎರಡ್ ಸಾವಿರದ ಹದಿಮೂರರಲ್ಲಿ ನಿಮಗೆ ಕೂಡ ಗೊತ್ತಿರಬೇಕು, ವಾಪಸ್ಸು ಹೋಗ್ಬೇಕಾದ್ರೆ ಮಾಲಾಧಾರಿಗಳು ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಅಟ್ಯಾಕ್ ಮಾಡಿ ಪೂರ್ತಿ ಬಹಳ ಕೆಟ್ಟ ಸ್ಥಿತಿಯಲ್ಲಿ ಮಾಡಿ ಬಿಟ್ಟು ಹೋಗಿದ್ರು. ಹಾಗಾಗಿ ದಯವಿಟ್ಟು ಆಯೋಜಕರಲ್ಲಿ ಮನವಿ ಏನಂತ ಹೇಳಿದ್ರೆ, ಡಿಜೆ ಹಾಕೊಂಡು ಬರೋದು ಅಥವಾ ಸೌಂಡ್ ಸಿಸ್ಟಮ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರೋದು ಅದನ್ನೆಲ್ಲ ಸ್ವಲ್ಪ ನೈಟ್ ಟೈಮ್ ಅವಾಯ್ಡ್ ಮಾಡಿದ್ರೆ, ತಾವು ಕೂಡ ಅವ್ರಿಗೆ ಈಗಾಗಲೇ ತಿಳಿ ಹೇಳಿದ್ರೆ ಇನ್ನೂ ಹೆಚ್ಚು ಮೀರಿ ಬಂದಾಗ ನಾವು ಕಾನೂನು ರೀತಿ ಏನ್ ಕ್ರಮ ತಗೊಳ್ಬೇಕು ತಗೊಳ್ತೀವಿ. ಬಟ್ ಮುಂಜಾಗ್ರತವಾಗಿ ತಾವೆಲ್ಲರೂ ಕೂಡ ಈ ಇನ್ಸಿಡೆಂಟ್ ಬಗ್ಗೆ ಒಂದ್ಸಲಿ ಹೇಳ್ಬಿಟ್ಟು ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಆದಷ್ಟು ಜಾಸ್ತಿ ಗೂಡ್ಸ್ ವೆಹಿಕಲ್ ಅಲ್ಲಿ ಪ್ಯಾಸೆಂಜರ್ಸ್ ನ ತರೋದನ್ನ ಅವಾಯ್ಡ್ ಮಾಡಿದ್ರೆ, ಇವಾಗ ನಮ್ಗೆ ಎರಡು ಸಲ ಈಗ ಮೂರ್ ಸಲ ಆಕ್ಸಿಡೆಂಟ್ ಆಗಿ ಮೂರ್ ಮೂರ್ ಜನ ಸತ್ತೋಗಿರೋದು ಕೂಡ ಅದರದ್ದೇ ಆಗಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ನಾವು ನೋಡ್ಬೇಕಾಗ್ತದೆ. ಮತ್ತೆ ಬ್ಯಾರಿಕೇಡಿಂಗ್ ಲಾಸ್ಟ್ ಟೈಮ್ ಸ್ವಲ್ಪ ಗೋಗ್ ಹತ್ರ ಎಲ್ಲಿ ನಾವು ಹೋಮ ಮಾಡ್ತೀವಿ ಅಲ್ಲಿ ಬ್ಯಾರಿಕೇಡಿಂಗ್ ಅಷ್ಟು ಸಫಿಷಿಯೆಂಟ್ ಆಗಿರ್ಲಿಲ್ಲ ಅಂತ ಹೇಳಿದ್ರು. ನಮಗೆ ಬ್ಯಾರಿಕೇಡಿಂಗ್ ಈಗ ಎಲ್ಲಾ ಕಡೆ ಸ್ವಲ್ಪ ಸಫಿಷಿಯೆಂಟ್ ಆಗಿ ಬೇಕಾಗ್ತದೆ. ಪಾರ್ಕಿಂಗ್ ಸ್ಥಳದಲ್ಲಿ ಮತ್ತೆ ಸಿ ಎಂ ಅವ್ರು ಬರೋ ಕಡೆ, ಮತ್ತೆ ಫುಡ್ ಕಡೆ, ಮತ್ತೆ ಗೋಗ್ ಕಡೆ, ಮತ್ತೆ ವಿ ಐ ಪಿ ಎಲ್ಲಿ ಫಂಕ್ಷನ್ಸ್ ಇದೆ ಅಲ್ಲಿ ಕಡೆ ಅಲ್ಲಿ ಕೂಡ ನಮಗೆ ಮಾಡ್ಬೇಕಾಗತ್ತೆ. ಮತ್ತೆ at the same time volunteers ಯಾರ್ಯಾರು ಇದ್ದೀರಾ ಅಂತ ಹೇಳ್ಬಿಟ್ಟು ನಮಗೆ ಒಂದು ಲಿಸ್ಟ್ ಬೇಕು. ಬಿಫೋರ್ that ಅಲ್ಲಿವರೆಗೂ ಎಲ್ಲ ನಮಗೆ ಸರಿ ಆಗ್ಬೇಕಂತ ಹೇಳಿದ್ರು. ನಾನು ಡಿ ಎಸ್ ಪಿ ಅವ್ರಿಗೂ ಕೂಡ ಹೇಳಿದ್ದೀವಿ, ನಾನು ಕೂಡ ಪಾಠ ಗ್ರೂಪ್ ಒಂದು ಪಾಠ ಹಾಕಿ ಒಂದು ವಾಟ್ಸಪ್ ಕ್ರಿಯೇಟ್ ಮಾಡಿಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಮೆಂಬರ್ ಇಂಪಾರ್ಟೆಂಟ್ ಕಮಿಟಿ ಮೆಂಬರ್ಸ್ ಇರ್ತಾರೆ ಅವ್ರ ನಂಬರ್ ಅವ್ರದ್ದು ಕೂಡ ನನ್ನ ನೇಮ್ಸ್ ಎಲ್ಲ ತಗೊಂಡು ಕ್ರಿಯೇಟ್ ಮಾಡ್ಕೊಳ್ಳೋಣ. ಸೊ that ನನ್ನ ಗಮನದಲ್ಲಿ ಇರ್ತದೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಏನು ಅಂತ. Last time twenty four into seven ಏನ್ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಇರಲಿಲ್ಲ ಅಂತ ನೀವು ವ್ಯಕ್ತಪಡಿಸಿದ್ದೀರಾ, ಅದನ್ನು ಕೂಡ ನಾವು ಈಗ ಸರಿ ಮಾಡ್ತೇವೆ. ಸೊ ಏನು ನಮ್ಮ ಮೂರು ದಿವಸ ಸಂತಾಲ ಜಯಂತಿ ಇದೆ, ಅದಕ್ಕೆ ಎಲ್ಲ ರೀತಿಯಿಂದ ಸೂಕ್ತವಾದ ಭದ್ರತಾ ವ್ಯವಸ್ಥೆ ಮತ್ತೆ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ, ಸಂಚಾರದ ದೃಷ್ಟಿಯಿಂದ ಕೂಡ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತೇವೆ ಸರ್.
ವಿಷಯಗಳನ್ನ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ವಹಿಸಿಕೊಟ್ಟಿದೆ ಸರ್. ಒಂದು ಸ್ವಚ್ಛತೆ, ಶೌಚಾಲಯಗಳ ನಿರ್ವಹಣೆ ಮತ್ತು ಕುಡಿಯುವ ನೀರಿನ ಸಮರ್ಪಕ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ವಿ ಸರ್. ಮತ್ತು ತಾವು ಕೂಡ ಈಗ ಪ್ಲಾನಿಂಗ್ ಮತ್ತು ಇವರ ಮೋರ್ ಟ್ಯಾಂಕರ್ಸ್, ತಾವು ಮೂವತ್ತು ಟ್ಯಾಂಕರ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ, ಕುಡಿಯುವ ನೀರಿನ ಸ್ಯಾಚೆಟ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ತಮಗೆ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ತಾವೇನು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೀರಿ ಸರ್, ನಮ್ಮ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ವತಿಯಿಂದ ಶೌಚಾಲಯಗಳ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಅದರಲ್ಲೂ ಬಹಳ ಮುಖ್ಯವಾಗಿ ಉಪಯೋಗಕ್ಕೆ ಬಳಸಿಕೊಳ್ಳುವುದರ ಬಗ್ಗೆ ಕೆಲವೊಂದು ಸಮಸ್ಯೆಗಳನ್ನು ಗ್ರಾಮ ಪಂಚಾಯತ್ ಮೆಂಬರ್ ಕೂಡ ತಿಳಿಸಿದ್ದಾರೆ. ನಾನು, ನಮ್ಮ ಉಪ ಕಾರ್ಯದರ್ಶಿ, ತಾಲೂಕು ಪಂಚಾಯತಿ ಎಲ್ಲರೂ ಕೂಡ ಇಲ್ಲಿ ಬಂದು ಪುನಃ ನಾವು ಮೀಟಿಂಗ್ ಅನ್ನು ಮಾಡಿ ಎಲ್ಲರ ಕಡೆಯಿಂದ ಇದು ಅಚ್ಚುಕಟ್ಟಾಗಿ ನಾವು ಮಾಡ್ತೀವಿ ಅಂತ.